Belagavi ಜಿಲ್ಲೆಯ ರಾಯಬಾಗ್ ತಾಲೂಕಿನ ಕಪ್ಪಲ್ಗುದ್ದಿ ಗ್ರಾಮ ಪಂಚಾಯಿತಿಗೆ ನೂತನ ಉಪಾಧ್ಯಕ್ಷರಾಗಿ ಮಂಜು ಕಾಮಣ್ಣ ಮೇತ್ರಿ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಜೂನ್ 16ರಂದು ನಡೆದ ಚುನಾವಣೆಯಲ್ಲಿ ಅವರಿಗೆ ಯಾರಿಂದಲೂ ಪ್ರತಿಸ್ಪರ್ಧೆ ಇರದ ಕಾರಣ ಅವರು ನೇರವಾಗಿ ಉಪಾಧ್ಯಕ್ಷ ಪಟ್ಟಕ್ಕೆ ಆಯ್ಕೆಯಾಗಿದ್ದಾರೆ ಎಂದು ನೀರಾವರಿ ಇಲಾಖೆಯ ಎಇ TH Kattimani ಮತ್ತು PDO BS Nagnur ತಿಳಿಸಿದ್ದಾರೆ. ಈ ಚುನಾವಣಾ ಸಭೆಯಲ್ಲಿ 21 ಸದಸ್ಯರ ಪೈಕಿ 20 ಮಂದಿ ಹಾಜರಿದ್ದು, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಪಾರ್ವತಿ ನಾಯ್ಕ್ ಹಾಗೂ ಅನೇಕ ಸದಸ್ಯರು ಭಾಗವಹಿಸಿದ್ದರು. ಮಹಿಳಾ ಸದಸ್ಯೆ ರೇಣುಕಾ ಭಾಗೋಜಿ ಗೈರಾಗಿದ್ದರು. ಆಯ್ಕೆಯ ನಂತರ ಭಾವುಕವಾಗಿ ಮಾತನಾಡಿದ ಮಂಜು ಮೇತ್ರಿಯವರು, 2005ರಲ್ಲಿ ನನ್ನ ತಂದೆಯವರು ಈ ಗ್ರಾಮ ಪಂಚಾಯತಿಗೆ ಅಧ್ಯಕ್ಷರಾಗಿದ್ದರು. ಈಗ ಅದೇ ಪಂಚಾಯತಿಗೆ ನಾನು ಉಪಾಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ. ಇದು ನನ್ನ ಪಾಲಿಗೆ ಹೆಮ್ಮೆ ಕ್ಷಣ. ಇದು ನಮ್ಮ ಕುಟುಂಬದ ಪರಂಪರೆ ಸೇವೆ ಪ್ರತಿರೂಪ. ಈ ಗೌರವಕ್ಕಾಗಿ ಗ್ರಾಮಸ್ಥರ ಹಾಗೂ ಗುರು ಹಿರಿಯರ ಆಶೀರ್ವಾದವೇ ಕಾರಣ ಎಂದು ತಿಳಿಸಿದರು.
ಹಾಲಿ ಉಪಾಧ್ಯಕ್ಷರು ಮತ್ತು ಹಾಲಿ ಸದಸ್ಯರ ಆಶೀರ್ವಾದದಿಂದ, ಗುರು ಹಿರಿಯರ ಆಶೀರ್ವಾದದಿಂದ ನನ್ನ ಎಲ್ಲರಿಗೂ ವಿಶ್ವಾಸದಿಂದ ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಮತ್ತು ಈ ಹಿಂದೆ ಇನ್ನೇನೈತಿ, ನಾವು ಎಲ್ಲ ಥರ ಅನುದಾನ ಬತ್ತಂದ್ರೆ ಎಲ್ಲರನ್ನೂ ವಿಶ್ವಾಸ ತೊಗೊಂಡ ಗ್ರಾಮವನ್ನು ಅಭಿವೃದ್ಧಿಪಡಿಸ್ಬೇಕಂತೇಳಿ ನಾ ನೇಮಕ ಆಗೇನಿ. ಅವರು ಕೂಡ ಎಲ್ಲ ಗುರು ಹಿರಿಯರ ಆಶೀರ್ವಾದದಿಂದ, ಮಾಜಿ ಅಧ್ಯಕ್ಷರು ಅವರು, ಮಾಜಿ ಉಪಾಧ್ಯಕ್ಷರು ಎಲ್ಲರ ಗುರು ಹಿರಿಯರ ಆಶೀರ್ವಾದದಿಂದ ಅವರು ಆಯ್ಕೆ ಆಗಿದ್ದರು. ಅವರು ಅವರ ಆಶೀರ್ವಾದ 2000 ಮಾರ್ಚ್ 29, 2005ರಾಗ ಅವರ ಅಧ್ಯಕ್ಷರಾಗಿ 2.5 ವರ್ಷಗಳ ಕಾಲ ಆಯ್ಕೆ ಆಗಿದ್ರು. ಅವರು ಕೂಡ ನಮ್ಗೆ ಅವರ ಮಾರ್ಗದರ್ಶನದಲ್ಲಿ ನಾವು ಈ ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಆಗಕ್ಕೆ ನಮ್ಗೆ ಅನುಕೂಲ ಆಗೈತೆ.
ಅಲ್ಲ, ಈ ಹಿಂದೆ ತಮ್ಮ ತಂದೆಯವರು ಅಧ್ಯಕ್ಷರಾಗಿದ್ದರು, ಈಗ ತಾವು ಉಪಾಧ್ಯಕ್ಷರಾದ್ರಿ. ಈ ತಮ್ಮ ಒಂದು ಸದಸ್ಯರಿಗಾಗಿರ್ಬೋದು ಅಥವಾ ಗ್ರಾಮದ ಹಿರಿಯರಾಗಿರ್ಬೋದು, ತಾವು ಏನು ಹೇಳಕ್ಕೆ ಬಯಸ್ತೀರಿ?
ಇಲ್ಲಿ ಪಂಚಾಯತಿ ಒಳಗೆ ಏನಾರು ಕೆಲಸ ಇದ್ರೆ ಎಲ್ಲರನ್ನೂ ವಿಶ್ವಾಸ ತೊಗೊಂಡು ನಾವು ಅಭಿವೃದ್ಧಿ ಪಡ್ಸಕ್ಕೆ ಪ್ರಯತ್ನ ಮಾಡ್ತಾರೆ.
ತಮ್ಮ ಹೆಸರು ಏನು ರೀ?
ಮಂಜು ಕಾಮಪ್ಪ ಮೇತ್ರಿ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು.
ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯರು, ವಿವಿಧ ಸಂಘಟನೆಗಳ ಪ್ರತಿನಿಧಿಗಳು ಹಾಗೂ ಗಣ್ಯರು ಪಾಲ್ಗೊಂಡು ಮಂಜು ಮೇತ್ರಿ ಅವರಿಗೆ ಅಭಿನಂದನೆ ಸಲ್ಲಿಸಿದರು. ಅವರ ನೇತೃತ್ವದಲ್ಲಿ ಗ್ರಾಮದ ಅಭಿವೃದ್ಧಿಗೆ ಹೊಸ ದಿಕ್ಕು ಸಿಗಲಿದೆ ಎಂಬ ಹಾರೈಕೆ ವ್ಯಕ್ತವಾಯಿತು. Shivaji Metri, bureau report, Voice of Venugram, Belagavi.